Welcome back to my channel Rakshitha Vlogs.
ಇವತ್ತು ನಾವು
ಇವತ್ತು
ಅಪ್ಪ ಮನೆಗೆ ಹೋಗ್ತಾ ಇದ್ದೀವಿ.
ನಾವು ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜಿ ಮನೇಲಿ ಇವತ್ತು ಪಕ್ಷ ಇದೆ. ಸೊ ಇವಾಗ ನಾವು ಕಸಿನ್ಸ್ ಎಲ್ಲರೂ ಇವತ್ತು ಮೀಟ್ ಆಗ್ತೀವಿ. ನಮ್ಮ ಕಸಿನ್ಸ್ ಆಲ್ಮೋಸ್ಟ್ ಕಸಿನ್ಸ್ ವ್ಲಾಗೇ ಇರುತ್ತೆ ಅನ್ಕೋತೀನಿ. ನಾನು ಹೊಸ ಕುರ್ತಿ ಸೆಟ್ ತೊಗೊಂಡಿದ್ದೆನಲ್ಲ, ಅದನ್ನು ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಇವಾಗ ಆಲ್ಮೋಸ್ಟ್ 2:30 ಆಗಿದೆ ಟೈಮ್. ಇವಾಗ ಹೊರಟಿದ್ದೀವಿ ನಾನು ಮತ್ತು ದಿಹಾನ್. ನಕ್ಷಿತ್ ಅಲ್ಲೇ ಇದ್ದಾನಲ್ಲ, ಮಮ್ಮಿ ಅಲ್ಲಿಂದ ಕರ್ಕೊಂಬಂದಿರ್ತಾರೆ. ಫುಲ್ಲು ಡ್ರೆಸ್ಸು ತೋರ್ಸೋಕ್ಕಾಗಲ್ಲ. Here is my bag. ಏನು ಅಷ್ಟೇ, ಏನು ಲಗೇಜ್ ಏನು ಇರಲಿಲ್ಲ. ನಕ್ಷತ್ರದ ಒಂದು ಪೇರ್ ಡ್ರೆಸ್ಸು ಮತ್ತು ಇದಾಗಿರೋದ್ರಿಂದ ಹ್ಯಾಂಡ್ ಬ್ಯಾಗ್ ಇದು ತೊಗೊಂಡು ಹೋಗ್ತಾ ಇದ್ದೀನಿ. ದಿಹಾನ್ ರೆಡಿ ಆಗಿದ್ದಾನೆ. ಇವಾಗ ಮೆಟ್ರೋ ಡೈರೆಕ್ಟ್ ಇರೋದ್ರಿಂದ ರಾಜಾಜಿನಗರ್ಗೆ ಡೈರೆಕ್ಟಾಗಿ ಇಲ್ಲಿಂದ ಹೊರಡ್ತೀವಿ. ಕ್ಯಾಬು ಆಟೋ ಅಂತೆಲ್ಲ ಅಂತಂದರೆ ಆಲ್ಮೋಸ್ಟ್ 1.5 ಅವರ್ ಆಗುತ್ತೆ. ಸೊ ನಾವು ಇವಾಗ ಮೆಟ್ರೋದಲ್ಲೇ ಹೋಗ್ತೀವಿ. ಒಂದು 20-25 ಮಿನಿಟ್ಸ್ಗೆಲ್ಲ ರೀಚ್ ಆಗ್ತೀವಿ.
ಈಗ ಮೆಟ್ರೋ ಸ್ಟೇಷನ್ಗೆ ರೀಚ್ ಆದ್ವಿ. ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ ನಮ್ಮ ಮನೆಯಿಂದ ಮೆಟ್ರೋ ಸ್ಟೇಷನ್ಗೆ. ಇವಾಗ ನಾನು ದಿಹಾನ್, ಮಧ್ಯಾಹ್ನ ಆಗಿರೋದ್ರಿಂದ ಏನು ಅಷ್ಟು ರಶ್ ಇರಲಿಲ್ಲ, ಡೈರೆಕ್ಟ್ ಟ್ರೈನ್ ಇರುತ್ತೆ. ಸೊ ಹೋದೆ. ಅಲ್ಲಿಂದ ಆಟೋ ಒಂದು 5 ಮಿನಿಟ್ಸ್ ರಾಜಾಜಿನಗರ್ ಮೆಟ್ರೋ ಸ್ಟೇಷನಿಂದ. ಇವಾಗ ಬಂದೆ. ಆಲ್ಮೋಸ್ಟ್ ಟೈಮು 3 ಗಂಟೆ ಆಗಿತ್ತು. ಒಂದು ಹಾಫ್ ಆ್ಯನ್ ಅವರ್ ಆಯಿತು ಅಷ್ಟೇ, ಒಂದು 35 ಮಿನಿಟ್ಸ್ ಅಲ್ಲಿಂದ ಆಟೋ ಅದೆಲ್ಲ ಬಂದಿದ ತಕ್ಷಣ ಆಟೋನೂ ಸಿಕ್ತು. ಇವಾಗ ಮನೆಗೆ ಬಂದ್ವಿ. ನಾನೇ ಫಸ್ಟ್ ಬಂದಿದ್ದು, ಇನ್ನೂ ಯಾರೂ ಬಂದಿರಲಿಲ್ಲ. ಮಮ್ಮಿ ಬಂದಿದ್ದರು ಮತ್ತು ನಾನಿವಾಗ.
ಹಲೋ,
Hello, hi.
Hi. ಇಲ್ಲಿ ಮಲ್ಕೊಂಬಿಟ್ಟಿದಾನಾ?
Guess what, guess what, guess what?
ಏನಿವತ್ತು guess what ಅಲ್ಲ, ಗೆಸ್ what, ನೀನು ಕುರ್ತಾ ಹಾಕೊಂಬಿಟ್ಟಿದ್ಯಲ್ಲ. ಫಸ್ಟ್ ಟೈಮ್ ತಾನೇ ಐತೆ ಅವಳು ಹಾಕೊಂಡಿರೋದು?
ಇದು ಒಂದೆರಡು ಸತಿ.
ನಾನು ನೋಡಿರೋದು ಫಸ್ಟ್ ಟೈಮಾ?
ಓ, ಹೆಂಗಿದೆ?
ಗೆಸ್ what, ಅದೇ ಹೋದ್ ಸತಿ ಹೇಳಿದ್ದಲ್ಲ.
ಗೆಸ್ what? ಹೋದ್ ಸತಿ ಹೇಳಿದ್ದೆ, ಈ ಸತಿ ಮೂರು ಬೋರ್ಡ್ ಬಂತು.
ನಾನು ಬಂದಿದ್ದಾದಮೇಲೆ ಒಂದು 5 ಮಿನಿಟ್ಸ್ ರೆಸ್ಟ್ ಮಾಡಿದೆ. ನಕ್ಷಿತ್ ಮಲ್ಕೊಂಡಿದ್ದ. ನಕ್ಷಿತ್ ಮಮ್ಮಿ ಮನೇಲಿದ್ನಲ್ಲ, ಮಮ್ಮಿ ಕರ್ಕೊಂಡು ಬಂದಿದ್ದರು. ಅವನು ಊಟ ಮಾಡಿ ಮಲ್ಕೊಂಡಿದ್ದ. ನಮ್ಮ ಚಿಕ್ಕಮ್ಮ ಊಟ ಎಲ್ಲ ಮಾಡಿಸಿದ್ರು. ಸೊ ಇವಾಗ ಚಿಕನ್ ಫ್ರೈ ಮತ್ತು ಬಿರಿಯಾನಿ ಮಾಡೋಣ ಅಂತ ಬಂದೆ. ಮಟನ್ ಸಾರು ಮತ್ತು ರಸ ಮಾಡಿದರು. ಇವಾಗ ಚಿಕನ್ ಫ್ರೈಗೆ ಮತ್ತು ಬಿರಿಯಾನಿಗೆ ರೆಡಿ ಮಾಡ್ಕೋತಾ ಇದ್ದೆ. ದೊನ್ನೆ ಬಿರಿಯಾನಿ ಆ ಥರ ಮಾಡೋಣ ಅಂದ್ಬಿಟ್ಟು ಇವಾಗ ಸ್ವಲ್ಪ ಸೃಜನನು ಹೆಲ್ಪ್ ಮಾಡ್ತಾಯಿದ್ಲು, ಅತ್ತೆ ಅವರು ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಸುಧಕ್ಕ ಮತ್ತು ಆಶಕ್ಕ, ನಮ್ಮ ಅತ್ತಿಗೆ ಅವರೆಲ್ಲ ಆನ್ the way ಅವರು ಬರ್ತಾಯಿದ್ರು. ಅವ್ರು ಬರೋಷ್ಟೊತ್ತಿಗೆ ಸ್ವಲ್ಪ ಅಡುಗೆ ಎಲ್ಲ ಮಾಡಿದ್ರೆ ಆಮೇಲೆ ಕುತ್ಕೊಂಡು ಮಾತಾಡೋದು ಅದೆಲ್ಲ ಇರುತ್ತಲ್ಲ, ಹಾಗೆ ಬೇಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ವಿ.
ಸಾಯಂಕಾಲ ಪೂಜೆ ಇರೋದ್ರಿಂದ ಸ್ವಲ್ಪ ಟೈಮ್ ಇರುತ್ತೆ. ಒಂದು 6 ಗಂಟೆಗೆ ನಾವು ಪೂಜೆ ಎಡೆ ಎಲ್ಲ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಗುತ್ತೆ ಟೈಮ್ ಅಂದ್ಬಿಟ್ಟು ಈವ್ನಿಂಗಿಗೆ ಪ್ಲ್ಯಾನ್ ಮಾಡಿದ್ದಿದ್ದು. ಎಲ್ಲ ಸ್ಕೂಲೆಲ್ಲ ಮುಗಿಸ್ಕೊಂಬರೋದಕ್ಕೂ ಟೈಮೆಲ್ಲ ಸರಿ ಹೋಗುತ್ತೆ ಮಕ್ಕಳಿಗೆ ಅಂತ. ಇವಾಗ ಚಿಕನ್ ಫ್ರೈ ಒಗ್ಗರಣೆ ಹಾಕ್ತಾಯಿದ್ದೀನಿ ನಾನು. ರುಬ್ಬೋದು ಅದೆಲ್ಲ ಏನೂ ಮಾಡಿಲ್ಲ, ನಾರ್ಮಲಾಗಿ ಹಾಗೆ ಕಟ್ ಮಾಡಿಬಿಟ್ಟು ಮಾಡ್ತಾಯಿರೋದು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಎಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಎಲ್ಲ ಮಸಾಲೆ, ಚಿಲ್ಲಿ ಪೌಡರ್, ಧನಿಯಾ ಪೌಡರು ಮತ್ತು ಗರಂ ಮಸಾಲ, ಪೆಪ್ಪರ್ ಪೌಡರು ಈ ಥರದ್ದೆಲ್ಲ ಹಾಕಿ ಮಾಡೋದು. ಸ್ವಲ್ಪ ಗ್ರೇವಿನೂ ಬರುತ್ತೆ ಒಂದು ಸ್ವಲ್ಪ. ನಾನು ಮೊಸರು ಅದೆಲ್ಲ ಏನೂ ಆ್ಯಡ್ ಮಾಡ್ಕೊಂಡಿಲ್ಲ. ನಾನು ಡೀಟೇಲಾಗಿ ಒಂದು ಸತಿ ತೋರಿಸಿದ್ದೀನಿ ರೆಸಿಪಿ ನಾನು ನಾರ್ಮಲಾಗಿ ಮಾಡುವಾಗ. ಈ ಥರ ಮಾಡೋಣ ಅನ್ನಿಸ್ತು, ಸೊ ಈ ಥರನೇ ಮಾಡಿದ್ದು. ಇದಕ್ಕೆ ಏನು ರುಬ್ಬೋದಂತರ ಏನಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಹಾಕ್ಕೊಂಡ್ರೆ ಸಾಕು. ಇನ್ನೆಲ್ಲನೂ ಪೌಡರ್ ಹಾಕ್ಕೊಳ್ಳೋದು. ಟೇಸ್ಟೂ ಅಷ್ಟೇ ತುಂಬ ಚೆನ್ನಾಗೇ ಬರುತ್ತೆ. ಲಾಸ್ಟಲ್ಲಿ ಪುದೀನ, ಕೊತ್ತಂಬರಿ ಮತ್ತು ಕರಿಬೇವು ಮೂರೂ ಕಟ್ ಮಾಡಿ ಹಾಕ್ಕೋಬೇಕು. ಇದು ಒಂದು ಚಿಕನ್ ಫ್ರೈ ಒಂದು ಇಲ್ಲಿ ಒಗ್ಗರಣೆ ಹಾಕ್ಬಿಟ್ಟು ಇಟ್ಬಿಟ್ರೆ ಸ್ಟವ್ ಮೇಲೆ ಅದ್ರ ಪಾಡ್ಗದು ಬೇಯ್ತಾ ಇರುತ್ತೆ ಅಂತ ಈ ಕಡೆ ಬಿರಿಯಾನಿಗೆ ಒಗ್ಗರಣೆ ಹಾಕೋಣ ಅಂತ ಅನ್ಕೋತಾ ಇದ್ದೆ. ಅಷ್ಟೊತ್ತಿಗೆ ಬಂದರು ಆಶಕ, ಸುಧಕ, ನಮ್ಮ ಅತ್ತಿಗೆ ಎಲ್ಲ ಬಂದರು.
ಹಲೋ, ಲಿಫ್ಟಲ್ಲೇ ಬರ್ಬೋದು ತಾನೆ, ಯಾಕೆ ಬರ್ಲಿಲ್ಲ? ಹಲೋ,
ಸೃಜನ ಅಲ್ಲೇ ಹಾಕ್ಬೋದಾ?
ಏನ?
ಕಾರಂತೆ.
ಹ್ಞೂ, ಅಲ್ಲಿ ಅದಕ್ಕೆ.
ಎಲ್ಲಿ ಬಂದಿರೋದು ಈಶು? ನೆಕ್ಸ್ಟ್ ಮಾಡ್ಕೊತಾನೆ. 3 ಗಂಟೆ ಮಾಡ್ಕೋಣ. ನೀವು ಸರ್ ನಾನು 3:30 ಆಯ್ತು. ಹಲೋ. ಈಶಾನ್ ನೋಡು, ಈಶಾನ್ ನೋಡು. ಎಲ್ಲಾರ್ಗೂ ಬರುತ್ತಾ? ಆಂಟಿ, ಅವಳು ಅಲ್ಲಿಂದ ಹಗ್ ಮಾಡ್ಕೊಂಡು. ಬೋರ್ ಆಯ್ತು.
ಚೆನ್ನಾಗಿರ್ಲಿಲ್ಲ ಅಲ್ಲ.
ಮಮ್ಮ, ಹನಿ ಕೇಕು ಮತ್ತೆ ರಸ್ಕು.
ಇದು ಕರೆಕ್ಟಾಗಿ ಹೇಳು.
ಅಕ್ಕನ ನಿಂಗೆ
ಏನಂತ ಎಲ್ಲ ಸೇರ್ಸಿ ಹೇಳ್ಬಿಡಣ.
ಏ ಇರು ಮಮ್ಮ, ಹನಿ ಕೇಕು ಇಲ್ಲಿ honey cake, rusk, cream bun ಮತ್ತೆ ಚಾಕ್ಲೇಟ್ ಕೇಕು.
chocolate cake ಚೆನ್ನಾಗಿರುತ್ತಲ್ಲ, apple ಕೇಕು.
ಇಲ್ಲಿ ವಾರಿಯರ್ ಬೇಕರಿಲಿ ಪಪ್ಸ್ ಚೆನ್ನಾಗಿರುತ್ತೆ. ಪಪ್ಸು ತಿಂದ್ರೆ ಅದನ್ನ ಕೇಳಿಸ್ಕೊ, ಡಯಟ್ ಮಾಡ್ತಾ ಇದೀರಲ್ಲ ಹೇಳೋದನ್ನ ಕೇಳಿಸ್ಕೊ.
ನಾವೇನ್ ಡಯಟ್ ಮಾಡ್ತಾ ಇಲ್ಲ ಬಿಡು ಮಮ್ಮ.
ಪರವಾಗಿಲ್ವಾ?
ಪರವಾಗಿಲ್ಲ, ತಿಂತೀವಿ ಮಮ್ಮ.
ಹಂಗೆ ಮೆಸೇಜ್ ಹಾಕ್ರಿ ಏನು
ಇಲ್ಲಿ ಮೆಸೇಜ್, ನೀನ್ ಅಲ್ಲ ಫೋನ್ ಮಾಡಿ.
ಒಂದೊಂದೊಂದೇ.
ಎಷ್ಟು?
ಹಾ, ಬೇಕಾದ್ರೆ.
ವಾರಿಯರ್ ಬೇಕರಿಯಲ್ಲಿ ರಶ್ ಇರ್ತದೆ.
ಸರಿ, ಇಲ್ಲೇ ಏನಾದ್ರು ಒಂದು ತಗೊಂಬಂದ್ಬಿಡು, ರಶ್ ಬೇಡ.
ತಿಂದು ಚೆನ್ನಾಗಿತ್ತು ಅದು.
ಹಾ, ಚೆನ್ನಾಗಿತ್ತು.
ಹಾ ಹಾ
ಮಾಮ, ಕ್ರೀಮ್ ಬನ್ನು ಮತ್ತೆ ಪಪ್ಸು, ಅದೇನೋ ಕೇಕು, ಹನಿ
ಹಾ
ಆಲೂಗಡ್ಡೆ.
ಕೇಕು.
ಅದು ಚೆನ್ನಾಗಿರುತ್ತಲ್ಲ, ಗೊತ್ತಿಲ್ವಲ್ಲ.
ಆಲೂಗಡ್ಡೆ
ಅವಾಗ ತಿಂದಲ್ಲ, ಅದು ಚೆನ್ನಾಗಿದೆ.
ಓ, ಅದೇನೋ ಆವಾಗಲೇ ತಂದಿದ್ದಲ್ಲ, ಅದೊಂದು ತಗೊಂಬನ್ನಿ.
ಆಗಲೇ ಅಂತಂದಿದೆ.
ಏ Cream bun, cream bun, cream bun.
ಅದೇನೋ ತಂದಿದ್ದಂತಲ್ಲ. ಗೊತ್ತಿಲ್ಲಲ್ಲ ಅಂತ.
ನಿಂಗೆ ಮಾಡಿದ್ ಯಾವಾಗ?
Original, no editing.
ಇನ್ಮೇಲಿಂದ ಇದೆ ಬ್ಲಾಗಲ್ಲಿ.
ಇದಕ್ಕಂಗೆ ಇಲ್ಲಾರ್ಸ್ ಅಲ್ಲಾರ್ಸ್ ಕಾಫಿನೇ ಕುಡಿ.
ನಮ್ಮ ರೆಡಿನೇ ಆಗಿಲ್ಲ, ಅವಾಗ ಹೇಳಿತ್ತು.
ಆಂಟಿ, ಒಟ್ಟಿಗೆ ಬಗ್ಸ್ಕೊಂಡು ತಟ್ಟೆ ತಗೊಂಡ್ರೆ ಬೇಡ ಅಂತಿದ್ದ.
ಏ ಆಂಟಿ, ಅದಕ್ಕೆ
ಆಂಟಿ, ಆಂಟಿ, ಕೊಟ್ರಿ, ಕೊಡ್ತೀನಿ ನಾನು.
ಏನ ತಟ್ಟೆ ಬರ್ದಿರೋರು ಕೆಳಗಡೆ ಇಕ್ಬಿಡು.
ಅಲ್ಲ, ಬೆಲ್ಲದ ಮಾಡ್ಕೊಡ್ತಾರೆ ಬಿಡು.
ಬೆಲ್ಲದ ಮಾಡ್ಕೊಡ್ತಾವ್ರ? ಯಾರು ಹೇಳಿದ್ದು? ಆಂಟಿ, ನಾನು ಕೊಡು.
ಮಾಡ್ಕೊಡ್ತಾರೆ.
ಲೇ, ಗ್ಲಾಸು ಇದೆಲ್ಲ ಕೆಳಗಡೆ ಕಿಕ್ಕು ಹಾಕಂತಾರೆ.
ಪ್ಲೇಟ್ ಎಲ್ಲ ಜೋಡಿಸ್ಕೊಂಡು.
ಚೂರು ಕೊಡ್ರಿ.
ಏನ್ ಸಿಸ್ಟರ್ಸ್.
ಸಾಕು.
ಲೇಟ್ ನೈಟ್ ಟಾಕ್ಸ್ ಅಂತ ಇವ್ರಿಬ್ರು ಕೂತ್ರೆ ಫೋನ್ ಹಾಕಿರೋರು.
ಆಂಟಿ,
ಏನ್ ರಕ್ಷಿತ ಮಾಡಿ ನೀನು?
ಸಾಕು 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 ಆಂಟಿ.
ಇಬ್ರು ಸ್ಟ್ರೇಟ್ ಸುಮ್ಮನೆ ತಾನೆ ಅದೆಲ್ಲ.
ಇದ್ರೊಳಗಡೆ ಅದೇನೆ ಹಿಂಗೆ
ನಾನು ಕೀಪ್ಯಾಡ್ ಅಂತ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡೋದು.
ಹಿಂಗ್ ಪ್ರೆಸ್ ಮಾಡ್ತೀನಿ, ಹಂಗೆ ಹೇಳ್ತಲ್ಲ. ಆಮೇಲೆ ಹರೀಶಣ್ಣ ಗೂಗಲಲ್ಲಿ ಅದು ಡೌನ್ಲೋಡ್ ಮಾಡ್ಬಿಟ್ಟು, ಆಂಟಿ ಇವಾಗ ಇದು ನಿಮ್ಮ ಫೋನು, ಫೋನ್ ಬಂದರೆ ಯಾವ್ದು ಒತ್ತೀರಾ? ಇದು ಒತ್ತುತ್ತೀನಿ. ಫೋಟೋ ಎಲ್ಲಿ ಬರುತ್ತೆ? ಫೋಟೋ ಅದೇ ಬರುತ್ತೆ, ಯಾರು ಹಿಡಿಯೋಕ್ಕಾಗಲ್ಲ.
ಅದ್ರಲ್ಲೇ ಬರುತ್ತೆ.
ಓ, ಆಮೇಲೆ ಗೊತ್ತಾಯ್ತು.
ಅವಾಗ ನೋಡ್ಬೇಕಾಗಿತ್ತು.
ಆಂಟಿ,
ಪಾವನಿ, ಒಂದ್ ನಿಮಿಷ ಬಾಯಲ್ಲಿ.
ಸರಿ.
ನೀಟಾಗಿ ಹಾಕೋ, ನಾನು ನೀನು ಒಂದು ವಿಡಿಯೋ ಮಾಡೋಣ.
ಸೀದೋಗುತ್ತೆ, ಎಗ್ಗುತ್ತೆ.
ಇದ್ರಲ್ಲಿ ಎಷ್ಟು ಬೇಕಾ?
ಟವಲ್ ಇಲ್ಲ ಐತೆ ನೋಡು.
ಏ, ಈರುಳ್ಳಿ ಹಾಕ್ಬಿಡು. ಇಷ್ಟೇನಾ ಈರುಳ್ಳಿ?
ಇನ್ನೂ ಕಟ್ ಮಾಡು. ಈರುಳ್ಳಿ.
ಒಂದು ದೊಡ್ಡದು.
ಈಗ ಬಿರಿಯಾನಿ ಒಗ್ಗರಣೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಕಾಫಿ ಎಲ್ಲ ಕುಡ್ದಿದ್ದೆಲ್ಲ ಆದಮೇಲೆ ಹೆಂಗಿದ್ರು 6 ಗಂಟೆ ಮೇಲೇ ಅಲ್ವ ಊಟ ಎಲ್ಲ ಮಾಡೋದು, ಸ್ವಲ್ಪ ಬಿಸಿ ಬಿಸಿಯಾಗಿರುತ್ತೆ. ಮತ್ತು ಬಿರಿಯಾನಿ ಎಲ್ಲ ಏನು ಎಡೆಗೆಲ್ಲ ಇಡಲ್ಲ, ಎಡೆಗೆ ಏನು ಇಡಬೇಕೋ ಅದನ್ನು ಸಪ್ರೇಟಾಗೆಲ್ಲ ಮಾಡಿ ಅದು ಇಟ್ಟಿದ್ರು. ಇವಾಗ ಎಲ್ಲ ಕುತ್ಕೊಂಡು ಕಿಚನಲ್ಲಿ ಎಲ್ಲ ಒಂದು ಕಡೆ ಇದ್ದರೆ ಒಂದೊಂದು ಕಡೆ ಇರ್ತೀವಿ, ಎಲ್ಲ ಒಂದು ಸತಿ ರೂಮ್ಗೆ ಹೋದರೆ ರೂಮಲ್ಲೇ ಕೂತಿರ್ತೀವಿ, ಎಲ್ಲರೂ ಕಿಚನಿಗೆ ಬಂದರೆ ಕಿಚನಿಗೆ ಬಂದುಬಿಡ್ತೀವಿ. ಸೊ ಹಾಗೆ ಮಾತಾಡಿಕೊಂಡು ಸಿಕ್ಕದೇ ಒಂದು ಸ್ವಲ್ಪ ಅಲ್ಲಿ, ಅಂದರೆ ಎಷ್ಟೋ ದಿವಸ ಆದಮೇಲೆ ನಾವು ಸಿಕ್ಕಿದ್ದಿದ್ದು. ಈ ನಡುವೆ ಸ್ವಲ್ಪ ಫೋನೂ ಮಾಡಿ ಮಾತಾಡೋಕ್ಕೂ ಟೈಮ್ ಸಿಗ್ತಾ ಇರಲಿಲ್ಲ. ಇವಾಗ ಹಾಗೆ ಒಂದಷ್ಟು ಮಾತು ಎಲ್ಲ ಮಾತಾಡಿಕೊಂಡು ಜೋಕ್ ಮಾಡಿಕೊಂಡು ಈ ಥರ ಕಸಿನ್ಸ್ ನಾವು ಎಲ್ಲಿ ಸಿಕ್ಕಿದಾಗ ಯಾವಾಗ್ಲೂ ಅಷ್ಟೇ, ನಾವು ಒಬ್ರ ಮೇಲೆ ಒಬ್ಬರು ಫನ್ ಮಾಡಿಕೊಂಡು ರೇಗಿಸ್ಕೊಂಡು ನಗ್ತಾ ಇರ್ತೀವಿ. ಇದು ಒಂದು ಫೇಸ್ ಆಫ್ ಟೈಮ್ ಅಂತಲೇ ಹೇಳ್ಬೋದು ಮಕ್ಕಳು.
Taking in charge of biryani.
Mutton chicken ಎಲ್ಲ ಮಾಡ್ಕೊಟ್ಟಿದ್ದೀರ
ನಾವು ಟೇಸ್ಟ್ ಮಾಡಿ ಹೇಳ್ಬೇಕು ಹೆಂಗೆ ಅಂತ.
ಚಿಕನ್ ತಿರ್ಗಾ
ತಿರ್ಸೈತೆ.
ಇದೇನು ನೀರು ಯಾವಾಗ? ಹಾ ಬಾ, ಕುತ್ಕೋ ಬಾ.
ಎಲ್ಲ ಹಂಗಂಗೇನೆ. ಏ ಬನ್ರಿ ಎಲ್ಲಾರು, ಬಂದ್ರೆ ಸಿಗುತ್ತೆ.
ಬಂದ್ಗಿನ್ ತಿಂದ್ರೆ ಬಿಡ್ತೀನಿ ನಿನಗೆ.
ಆ ಕಡೆಯಿಂದ ಮಾಡೆ.
ವೆನಿಲಾ ತಗೊಂಡವ್ರೆ, ಚಾಕ್ಲೇಟ್ ತರ್ಬೇಕು.
ಈಗ ನಮ್ಮ ಮಾಮ ಬೇಕ್ರಿಯಿಂದ ಎಲ್ಲ ತಂದಿದ್ರು ತಿಂಡಿ ಎಲ್ಲನೂ. ಇಲ್ಲಿ ವಾರಿಯರ್ ಬೇಕ್ರಿಯಲ್ಲಿ ತುಂಬ ಚೆನ್ನಾಗಿರುತ್ತೆ, ಅಂದರೆ ಎಲ್ಲರಿಗೂ ಫೇವ್ರೇಟು. ರಾಜಾಜಿನಗರ್ ವಾರಿಯರ್ ಬೇಕ್ರಿ ಎಷ್ಟೊಂದು ಜನ ಗೊತ್ತಿರುತ್ತೆ ಅಂದ್ಕೊತೀನಿ. ಅಲ್ಲಿ ರಶ್ ಇರುತ್ತೆ ಅಂದ್ಬಿಟ್ಟು ನಾರ್ಮಲಾಗಿ ಬೇರೆ ಕಡೆಯಿಂದ ತಂದಿದ್ರು. Puffs, bread toast, cream bun ಇದೆಲ್ಲನೂ. ಆ್ಯಪಲ್ ಕೇಕ್ ನನಗೆ ತುಂಬಾ ಇಷ್ಟ, ಅದು ಒಂದು. ಮತ್ತು ಚಾಕ್ಲೇಟ್ ಕೇಕು ಎಲ್ಲರಿಗೂ ಮಕ್ಳಿಗೆ ಒಬ್ಬೊಬ್ರಿಗೆ ಒಂದೊಂದಂತಲ್ಲ, ಮೇಯ್ನಾಗಿ ಒಂದು 3-4 ಹೇಳ್ಬಿಟ್ಟಿರ್ತೀವಿ, ಎಲ್ಲರೂ ನಾವು ಅದನ್ನೇ ತಿಂತೀವಿ. ನನಗಿದು ಬೇಕು ನಿಂಗಿದು ಬೇಕು ಸಪ್ರೇಟಾಗಿ ಆ ಥರದ್ದು ಏನೂ ಇಲ್ಲ. ಕಾಮನಾಗಿ ಒಂದಿಷ್ಟು ಆರ್ಡರ್ ಮಾಡಿದಾಗ ನಾವು ಅದರಲ್ಲೇ ಎಲ್ಲರೂ ತಿನ್ನೋದು. ಸಪ್ರೇಟ್ ಸಪ್ರೇಟಾಗಿ ನಿಂಗದು ನಂಗಿದು ಆ ಥರ ಎಲ್ಲ ಮಾಡಲ್ಲ. ಅದು ಒಂದು ನಮ್ಮದು ಯೂನಿಯನ್.
ಸೈಡ್ ಇಡು, ಅದು ಹಂಗೆ ಹಿಂಗೆ ಇಡ್ತಾ.
ಹಾಕ್ಬಿಡಿ ಅವ್ನಿಗೆ. ತಿಂತಾನೆ.
ಬಾ ಇದು.
ಅಪ್ಪ ಸ್ವಾಮಿ ಇಲ್ಲೇ ಐತೆ.
ನಾನು ಮಾಡಿರೋದು ಬಿರಿಯಾನಿ ಅದಿಶನ ಫುಲ್ಲು ಅಲ್ಲ, ತಿನ್ಬಿಟ್ಟು ಹೇಳ್ಬೇಕು ನೀನು. ನೀನು ಅನ್ಕೊ ಹೋಗ್ಲಿದೆ, ಅದಕ್ಕೆ ರೆಡಿ ನಾನು ಆಗ್ಬಿಟ್ಟು ಬಂದಿದ್ದ ಬಿರಿಯಾನಿ ಮಾಡಕ್ಕೆ.
ನಾನೆಲ್ಲ ನೀವು ನಾನು ಬರೋಷ್ಟಕ್ಕೆ ಯಾರು ಮಾಡಕ್ಕಿರ್ತಾರೆ ಅನ್ಕೊಂಡು ನಾನು ಸುಮ್ಮನೆ.
ಅದೇ ಆಗಿರ್ಲಿಲ್ಲ ಅಲ್ಲಿ. ನಾನೇ ಬಂದಿದ್ದು 3:30ಗೆ.
ನಾನು ಒಂದು ಹಾಫ್ ಅವರ್ ಬಂದಲ್ಲ.
ಇನ್ನೊಂದ್ಸತಿ ನಾನು ಬಿರಿಯಾನಿ ಮಾಡಲ್ಲ.
ಇನ್ನೊಂದ್ಸರಿ ತಗ್ಲಿಸ್ತಾ?
ಸುಡ್ತಾ?
ಯಾರಿಗೆ?
ನೀರು ಬಿತ್ತು ನನ್ನ ಕಾಲ ಮೇಲೆ. ನಾನು ಮಾಡಿರೋ ಬಿರಿಯಾನಿಗೆ ಆಲ್ಟ್ರೇಷನ್.
ನೀನೊಂದ್ಸಲ ಫಿಕ್ಸ್ ಆಗ್ಬಿಡು ಹರ್ಷ, ನೀನೇ ಬಿರಿಯಾನಿ ಅಂತ.
ಅಕ್ಕಿ ಹಾಕ್ರಿ ಉಪಕರಣ.
ಹ್ಮ್.
ನನ್ನ ಬಾಯಿ ಸ್ವೀಟು ಇನ್ನು ಸ್ವಲ್ಪ ಹೊತ್ತಿಗೆ.
ವನಿತಾಂಟಿ ಒರ್ಸಿದ್ದೆ ಆಗೋಯ್ತು.
ನಾನೆಲ್ಲ ಸ್ವೀಟ್ ಬಿಡತ್ತೆ.
ಜಾಸ್ತಿ ಸ್ವೀಟ್ ಐತೆ.
ಅಲ್ಲಿ ಹಾಲು ಕಸ ಗುಡಿಸ್ಕೊಂಡು ಅದೊಂದ್ ಸ್ವಲ್ಪ ಒರ್ಸ್ಕೊಂಡ್ಬಿಡು ಹೋಗು, ಇಲ್ಲ ನೀರೇ ಗಲೀಜಾಗ್ಬಿಟ್ಟೈತೆ.
ಉಪಕರಣ
ಈ ಕಡೆ ಬರೋದೇ ಇಲ್ಲ. ಏನಿ ಮಮ್ಮಿ?
ನೀಟಾಗಿ ಹಿಂಗೆ ಹಾಕ್ಬಿಟ್ಟೈತ್ರಿ.
ನೀನ್ ನಮ್ಮ ಮಮ್ಮಿ ಮಾಡೋ ಬಿರಿಯಾನಿ ತಿನ್ಬೇಕಲ್ಲ ಈಶಾನ.
ಅಯ್ಯೋ ಆಂಟಿ, ಕುಡ್ರಿ ಇಲ್ಲಿ. ಏನಾಗಲ್ಲ, ಇರಲಿ. ಎಲ್ಲ ಮಸಾಲ ನೀವು ಜಾಸ್ತಿ ಹಾಕ್ಬಿಟ್ನಲ್ಲ, ಅದ್ರದ್ದಷ್ಟೇ.
ಏನಷ್ಟು ಸೀದಿಲ್ಲ. ಏ, ಮೊಸರು ತರ್ಬೇಕಲ್ಲ.
ಈಗ ಟೈಮ್ ಒಂದು 6 ಗಂಟೆ ಆಯಿತು. ಮಮ್ಮಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಇವಾಗ ಬಟ್ಟೆ ಇಡೋದು ಆ ಥರ. ನಮ್ಮನೆ ಪ್ರೊಸೀಜರ್ಗೂ ನೀವು ಈ ಮನೆ ಇಲ್ಲಿಗೂ ನೋಡ್ಬೋದು. ಇಲ್ಲಿ ತುಂಬಿದ ಬಿಂಗೆ ಮೇಲೆ ಇಟ್ಬಿಟ್ಟು ಇಡೋದು. ನಮ್ಮನೇಲಿ ಕಳಶ ಇಟ್ಬಿಟ್ಟು ಒಂಬಾಳೆ ಆ ಥರ ಇಡ್ತಾರೆ. ಇದು ತುಂಬಿದ ಬಿಂಗೆ ಮೇಲೆ ಬಟ್ಟೆ ಎಲ್ಲ ಇಟ್ಬಿಟ್ಟು, ಒಡವೆ ಏನಾದರೂ ಇದ್ದರೆ ಅದು ಇಟ್ಬಿಟ್ಟು, ಇವಾಗ ಅಲ್ಲಿ ಎಲೆ ಮೇಲೆ ಎಡೆ ಎಲ್ಲ ಹಾಕ್ಬಿಟ್ಟು ಇವಾಗ ಮಾಡ್ತಾರೆ. ಇವಾಗೆಲ್ಲ ರೆಡಿ ಆಯಿತು. ಇವಾಗ ನಾವು ಅಷ್ಟೇ ಎಲ್ಲ ರೆಡಿ ಆದ್ವಿ ಪೂಜೆಗೆ ಅಂದ್ಬಿಟ್ಟು. ಪೂಜೆ ಟೈಮಲ್ಲೂ ನಾವು ಒಂದಷ್ಟು ಫನ್ ಮಾಡ್ತಾ ಇರ್ತೀವಿ, ನೋಡ್ಬೋದು. ಇವಾಗ ನಾನು ಅದನ್ನು ಏನೂ ಎಡಿಟ್ ಮಾಡಲ್ಲ, ಹೆಂಗಿದೆಯೋ ಹಂಗೆ ರಾ ಫುಟೇಜ್ ಹಾಕ್ತೀನಿ. ಎಷ್ಟು ಫನ್ ಮಾಡ್ತೀವಿ ಅಂತ ನೋಡ್ಬೋದು. ಮಮ್ಮಿ ಎಲ್ಲರಿಗೂ ಇವಾಗ ಬಟ್ಟೆ ಇಟ್ಕೊಂಡು ಬರ್ತಾ ಇದ್ದಾರೆ ವಿಭೂತಿ ಪೂಜೆಗೆ ಅಂತ.
ಆಮೇಲೆ ಐತಿ, ಇಡ್ಬೇದಿಲ್ಲ.
ಹೆಂಗಾದ್ರೂ ಹಾಕೋ, ನನಗ್ ಮಾತ್ರ ಹಿಂಗಿಕ್ಕವ್ರೆ.
ದಿನ ಇಲ್ಲಿ ಎಲ್ಲಿ ಬಂದ್ರು? ದಿನ ಬಂದ್ರ?
ಹಾ.
ಎಲ್ಲಾರ್ಗೂ ಸ್ವೀಟ್ ಮೇಲೆ ಕಣ್ಣು.
ಅರೆ ಮಮ್ಮ, ನೀನ್ ತಿನ್ನೋದೈತೆ ಯಾವುದು?
ಗೋವಾ.
ಕೋವಾ.
ಗೋವಾ ಸರಿ.
ಅಲ್ಲಿ ಬಾಕ್ಸ್ ಟೈಪ್ದು ಲಡ್ಡು ಪಕ್ಕದಲ್ಲೇ ಐತಲ್ಲ,
ಹ್ಮ್. ದೊಡ್ಡ ಸೈಜು ಲಡ್ಡು.
ಚಿಕ್ಕದಲ್ಲ ದೊಡ್ಡದು.
ದೊಡ್ಡ ಅಲ್ಲ, ಲಡ್ಡು ಪಾವನಿಗೆ.
ದಿಹಾನ್, ಪೂಜೆ ಮಾಡ್ತಾವ್ರ ಬಾ.
ಸೃಜನಾ, ಅವಾಗೆಲ್ಲ ನಿನ್ನ ಇದಕ್ ತರೋದು, ಇವಾಗೆಲ್ಲ ಇವ್ರ ಇದಕ್ ಬಂದೈತೆ.
ಆಯ್ತು ತಾನೆ ಅಮ್ಮ, ತಾಯಿ ನಮ್ಮಮ್ಮ.
ಏ, ಎಲ್ಲರೂ ಲಡ್ಡು
ಅಲ್ಲ ಕೇಳ್ತಿದ್ದು, ಮೈಸೂರು ಪಾಕ್ ಬಿಟ್ಟು ಎಲ್ಲ ಐತೆ.
ನಿಂಗೆ ಯಾರು?
ಮೈಸೂರು ಪಾಕು ಐತೆ.
ಮೈಸೂರು ಪಾಕ್ ಐತೆ.
ಜಾಂಗ್ರಿ ಇಲ್ಲ.
ಜಾಂಗಿರಿ ಇಲ್ಲ, ಜಾಂಗಿರಿ.
ಹಾ.
ಆ ಕಡೆ ನೀನು
ಹ್ಞೂ, ದಿನಕ್ಕನೆ. Aunty, I appreciate your talent, aunty. Cucumber ಇಕ್ಕೋ.
ಏನ್
ಏನ?
Very blessed aunty, talent.
ಅದೇ ನಿಮ್ ಟ್ಯಾಲೆಂಟ್ ಅಲ್ಲೇ ವೇಸ್ಟ್ ಮಾಡ್ಕೋತಾ ಇದೀರ ಆಂಟಿ.
ಇನ್ನೊಂದ್ ಕಡೆ ಇಡ್ರಿ.
ನಂಗೆ ಅದಕ್ಕೆ ಇವಾಗ ಅಲ್ಲ, ಇವಾಗ ಅನಿಸ್ತಾ ಐತೆ.
ಬಾಳೆಹಣ್ಣು ಅಲ್ಲೇ.
ಕಾಯಿ ಸೂಪರ್ ಆಗಿ ಕೊಡ್ತಾವ್ರೆ ಯಾರೋ.
ಹ್ಞೂ, ಏನು ಕಡ್ಡಿ
ತೊಟ್ಲು
ಕರ್ಪೂರ ಹಚ್ಬಿಡು.
ಬಂದ್ರ?
ಇವನ್ ಕಡ್ಡಿ ಚುಚ್ಚಕ್ಕೆ ಇದು ಮಾಡಿದ್ದು ಅದ ಯಾವ?
ಹಾಯ್, ಹೆಲೋ, ಬಾ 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 ಪೂಜೆ.
ಫೋಟೋ ಮಾಡ್ಬೇಕು.
ಹ್ಮ್ ಅದ್ರ ಮೇಲೆ.
ಅದು ಇಡ್ಬೇಕಾದ್ರೆ ನೀನು ಐಡಿಯಾ ಮಾಡ್ಕೊಡ್ಬೇಕಾಗುತ್ತೆ ಅವಾಗ.
ಹಲೋ ಹಲೋ,
ಹಾಯ್.
ನಗ್ಬೇಕಾಯ್ತಾ ನೀನು ವ್ಲಾಗಲ್ಲಿ ನೋಡಿದಾಗ? ಹಾ, ನೋಡ್ತೀಯಲ್ಲ ವ್ಲಾಗ್ ಅವಾಗ? ಸೃಜನಾ ರೀಲ್ಸ್ ಥರ ವಿಡಿಯೋ ಮಾಡ್ತಾಳೆ. ಏ, ನನ್ನ ಮಾಡು,
ಎಲ್ಲಿಗೆ ಹೋಗೋದು?
ಒಂದು ಹಾಡು ಹೇಳ್ಬಿಡು.
ಬರ್ರಿ ಹೋಗೋಣ
ಹೇಳ್ಕೊಡ್ಬೇಕಾಯ್ತಾನೆ ಹಿಡ್ಸ್ಕೊಂಡ. ಅದೇ ಯಾವ್ದಾರ ಒಂದು ಹೇಳ್ಕೊಡ್ಬೇಕಾಯ್ತಾನೆ.
ಅದೇ ಗೂಗಲ್ ಯೂಟ್ಯೂಬಲ್ಲಿ
ಮಾಡ್ತಾರೆ, ನೀವು ಮಾಡ್ರಿ.
ಇಲ್ಲ,
sisters love,
ಎಲ್ಲಪ್ಪ ಅವನೇ?
ಇರಿ ಇರಿ, ಒಂದೇ ಒಂದು ನಿಮಿಷ.
ಇನ್ನೊಂದೆರಡು ಇಟ್ಕೊಂಬಿಡ್ರಿ,
sister and sister in law.
ಇನ್ನೊಂದೆರಡು ಇಟ್ಕೊಂಬಿಡ್ರಿ, ಸಾಲಲ್ಲ.
ಅತ್ತೆ ಇಲ್ಲಿ ಇಲ್ಲಿ ಲಾ.
ಅತ್ತೆ ಆಗೈತಲ್ಲ.
ಸಿಸ್ಟರ್ ಸಿಸ್ಟರ್ ಅಂತ ಆಡ್ಬತ್ತೈತ.
ಜೋರಾಗಿ ಹಾಕ್ಸ್ಬೇಕು.
ಏ ಇರು, ಬಾ ಹಿಂದೆ ಹಿಂದಕ್ಕೆ ಬಾ.
ನೀವೆಲ್ಲ ಹುಡುಗರು ಒಂದ್ ಜೊತೆಗೆ ಮಾಡ್ಬಿಡ್ರಿ. ಹೀರೋ ಹೀರೋ ನೀವೆಲ್ಲ ಜೊತೆಗೆ ಮಾಡ್ಬಿಡ್ರಿ.
ಏ ಅರಿಮಮ್ಮ, ನಮ್ ಜೊತೆ ಇದು ಜೊತೆ ಮೇಲೆ ಮಾಡಬಾರ್ದಂತೆ.
ಹೋಗ್ ಕಾವ್ಯ. ಪಿತೃಪಕ್ಷಕ್ಕ.
ಇಲ್ಲಿ ಫೋಟೋನ ತೆಗಿ.
ತೆಗಿತೀನಿ.
ಅಲ್ಲೇ ಇನ್ನೊಬ್ರು
ಈಶಾ ಬಾ.
ಅದು ಸ್ವಲ್ಪ ಹೊತ್ತಾಗಿ ಆಚೆ ಹೋಗ್ಬೇಕು ಅವ್ರು.
ಈಶಾ
ನಕ್ಷಿ
ಬಾ ಚಿನ್ನಿ, ಬಾ ಈ ಕಡೆ ಬಾ.
ಅಣ್ಣ ಕೈ, ಅಣ್ಣ ಕೈ ಇಲ್ಲಿ.
ಇಲ್ಲಿ ನಿಂತ್ಕೋ ನಕ್ಷಿ.
ಆ ಕಡೆ ಒಂದ್ ಸ್ವಲ್ಪ ಜನ ಹೋಗ್ಬೇಕಾಯ್ತು, ಕವರ್ ಆಗಲ್ಲ.
ಇರು ಇರು, ಇದನ್ನ ಎತ್ಕೊಂಡು ಹೋಗ್ತೀನಿ.
ಬಾ ಚಿನ್ನಿ, ಅಕ್ಕ ಕೈ ಹಿಡ್ಕೊ ಬಾ ಅಮ್ಮ ಇಲ್ಲಿ. ಅಕ್ಕ ಕೈ ಹಿಡ್ಕೊ ಬಾ ಇಲ್ಲಿ. ಹಾ, ಇಲ್ಲಿ ಇಟ್ಕೊ. ಅಕ್ಕ ಕೈ ಇಲ್ಲಿ ಇಟ್ಕೊ, ಇಲ್ಲಿ ಇಟ್ಕೊ. ಹಂಗೆ.
ಇರು ಇರು, ಅಕ್ಕ ಕೈ ಹಿಡ್ಕೊ, ಅಕ್ಕ ಕೈ ಹಿಡ್ಕೊ, ಅಕ್ಕ ಕೈ ಹಿಡ್ಕೊ.
ಇವ್ ನೋಡಿಲ್ಲಿ. ಆ ಕಡೆನೇ ಬಿಡ್ರಿ ಮಮ್ಮಿ, ಇವ್ನ ಆ ಕಡೆ ಬಿಡ್ರಿ. ಏ, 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 ಮೆತ್ತಗೆ. ಈ ಶೀಶ್ ಅಲ್ಲಿ, ಈಶಾ, ಅಲ್ಲಿ ಇಟ್ಕೊ ಅಕ್ಕ ಕೈ ಹಿಡ್ಕೊ ಮಗ್ನೆ ನೀನು.
ಇಲ್ಲಿ ಎಲ್ಲ.
ಅಕ್ಕ ಕೈ ಹಿಡ್ಕೊ. ಸಿರಿ, ಸಿರಿ, ಹಿಡ್ಕೊ.
ಬಾಮ್ಮ. ಅದ್ರ ಕಡೆ
ಹಾ, ಸೌಂಡ್ ಮಾಡ್ರಿ ಎಲ್ಲ.
ಏನ್ ಸೌಂಡ್ ಮಾಡ್ತಾರೆ?
ಏ, ಅಲ್ಲಿ ನೋಡ್ತಾರೆ ಕಣೆ ಅವಾಗ. ಇಲ್ಲಿ
ಆಂಟಿ, ನಕ್ಷ ಹಿಡ್ಕೊಳ್ರಿ ಆಂಟಿ.
ಇಟ್ಕೊಳ್ಳಮ್ಮ ಅಲ್ಲಿ.
ದಿಹಾನ್ ಹಿಡ್ಕೊಳ, ಹಿಡ್ಕೋ, ಟೀಟು ಕೈ ಹಿಡ್ಕೋ ನಿಮಿಷ.
ಹಿಂಗೆ ಹಿಡ್ಕೊ.
ಇಲ್ಲಿ ಸೆಂಟ್ರಲ್ಲಿ ನಿಂತ್ಕೊಂಡು ಆಂಟಿ, ಆಂಟಿ.
ಏ, ಒಂದೇ ನಿಮಿಷ ನಿಲ್ಸ್ಬಿಡಕ್ಕ ಅವನ್ನ.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಹೋಗಪ್ಪ, ಒಂದ್ ನಿಮಿಷ ಹೋಗು. ಅಕ್ಕ ಕೈ ಹಿಡ್ಕೊ. ಪಾವನಿ, ಪಾವನಿ ಅಕ್ಕ ಹಿಡ್ಕೊ, ಪಾವನಿ ಅಕ್ಕ ಕೈ ಹಿಡ್ಕೊ. ಮರಳು ಅಲ್ಲೋಡು.
ಒಂದ್ಸಲ ಎರಡು ಸಲ ಇಟ್ಟಿರೋದು.
ಅದು ಕಾಂಟ್ರಾಸ್ಟ್. ಕಡ್ಡಿಯಲ್ಲಿ ಇಕ್ಕಿದ್ರು.
ಅಲ್ಲಿ ಬಾಳೆಹಣ್ಣು ಬಿದ್ದೋಗುತ್ತೆ.
ಆಂಟಿ ಏ, ಹಿಂಗ್ಯಾಕ್ ಮಾಡ್ತಾ ಇದ್ಯಾ?
ಏನು?
ದಿರು ಎಲ್ಲಿ? ತಿರು, ಆಂಟಿ ಟ್ಯಾಲೆಂಟ್ ನಿಮ್ಮ ಮಮ್ಮಿ ಟ್ಯಾಲೆಂಟ್
ಮೊಟ್ಟೆಗೆ ಸಿಕ್ಸ್ಬಿಡ್ರಿ.
ನಮ್ಮ ಮಮ್ಮಿ ಟ್ಯಾಲೆಂಟ್.
ಮೊನ್ನೆ ಯಾವುದೋ ಒಂದು ಕಾಮಿಡಿ.
ರೆಡಿ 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 ರೆಡಿ. ಇಲ್ಲ, ಮುಂದೆ ನೋಡು, ಮುಂದೆ. ಏ, ಎಲ್ಲ ಗ್ರೂಪ್ ಫೋಟೋ ಹಿಡ್ಕೊಂಡು ಬನ್ರಿ.
ಆಂಟಿ, ನೀರ್ ಎತ್ಕೊಂಡ್ರಾ? ತಮ್ಮ ಮಾಡು.
ಅಲ್ಲೇ ಇಲ್ಲಿ.
ಹೇಳು. ಇರೋಳು ಇಲ್ಲಿ, ಇಲ್ಲಿ ಪಾಪು, ಇಲ್ಲಿ ಪಾಪು ಮಾಡು.
ಪಾಪಲ್ಲಿ ಪಾಪ ನಿಂತು ಪಾಪ ನೋಡು.
ಇನ್ನೂ ಬಂದಿಲ್ಲ.
ಈ ಕಡೆ ಎಲ್ಲ ತಿರ್ಗಿ ಅಂತ ಹೇಳು.
ಧೂಪ ಎಲ್ಲ ಹಾಕಿದಾದಮೇಲೆ, ಪೂಜೆ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಈಚೆಗಡೆ ಬಂದು ಎಲ್ಲರೂ ಪ್ರತಿಯೊಬ್ಬರೂ ಈಚೆ ಬಂದು ಬಾಗ್ಲು ಹಾಕಿ, ಅದಾದಮೇಲೆ ಒಂದು 10 ಮಿನಿಟ್ಸ್ ಆದಮೇಲೆ ಒಳಗಡೆ ಹೋಗೋದು. ಒಳಗಡೆ ಹೋದ್ಮೇಲೆ ಇವಾಗ ಊಟ ಅದೆಲ್ಲ ಮಾಡೋಣ ಅಂತ ಈಚೆ ನಿಂತಿದ್ದಾಗೂ ನಮ್ಮದೆಲ್ಲ ಒಂದು ಸ್ವಲ್ಪ ಜೋಕೆಲ್ಲ ಮಾಡಿಕೊಂಡು ಫೋಟೋ ಸೆಷನ್ ಎಲ್ಲ ಮಾಡಿಕೊಂಡು ಇವಾಗ ನಮ್ಮ ಆಂಟಿ ತೆಗಿತಾ ಇದ್ದಾರೆ ಬಾಗಿಲು. ಮನೆ ನಾವು ಬರ್ತಾಯಿದ್ದೀವಿ ಅಂತೆಲ್ಲ ಹೇಳ್ಬಿಟ್ಟು ಬಾಗಿಲು ತೆಗಿಯೋದು.
ಬಾಯ್ ತಗೋ, ನೀನ್ ಯಾವ್ದು ಬೇಕು ಅದ್ ನೀನ್ ತಗೊಂಡು.
ಹರೀಶಣ್ಣ. ಏ ಹರೀಶಣ್ಣ, ಒಂಚೂರು ಕೊಡು.
ಏನು ಏನು ಬೇಕು? ಇಂದ ನಾಳೆ ತಗೊಡ್ತೀನಿ. ಆಮೇಲೆ.
ಹರೀಶಣ್ಣನು ಓಡ್ ಬಂತ ಕೋವಾ. ಇವರಿಬ್ರು
ಹ್ಞೂ,
ಫಸ್ಟು
ಇವಾಗ ನಿಂಗೇನು ಬೇಕು?
ಪಾವನಿ ಓಡ್ ಬಂದು ಎತ್ಕೊಂಡಿದ್ದೀನಿ.
ನಾನು ಅದ್ರ ಬಗ್ಗೆ ಮರ್ತೇ ಹೋಗ್ಬಿಟ್ಟಿದ್ದೀನಿ. ಇಲ್ಲ ಇರ್ತದೆ ಇರ್ತದೆ.
ಚಿಕ್ಕ ಹುಡ್ಗ ಇವಾಗ ಮೊದ್ಲೇ ಹೇಳ್ಬಿಟ್ಟಿದ್ದಲ್ಲ ಬಂದು ಎತ್ಕೋಬೋದು ಅಂತ.
ಫೈನಲಿ ಗಾಟ್.
ಕುಮಾರಿ ಅತ್ತೆ.
ಇವಾಗ ನಮ್ಮ ಅಕ್ಕ ಅವ್ರಿಗೂ ಅವ್ರಿಗೂ ಎಲ್ಲ ಟೈಮ್ ಆಗುತ್ತೆ ಅಂದ್ಬಿಟ್ಟು ಎಲ್ಲರೂ ಊಟ ಮಾಡ್ಕೊಂಡು ಹೊರಡೋಣ. ಇವಾಗ ನಮಗೂ ಟೈಮ್ ಆಗುತ್ತಲ್ಲ. ಎಲ್ಲ ಫಸ್ಟ್ ರೌಂಡಿಗೆ ಮಕ್ಕಳು ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ರು. ಹೀಗೆ ನಾನು ನಕ್ಷತ್ರಕ್ಕೆ ಮಾತ್ರ ತಿನ್ಸೋಕ್ಕೆ ಅಂದ್ಬಿಟ್ಟು ಕೂತ್ಕೊಂಡಿದ್ದೆ, ದಿಹಾನ್ಗೆ ನಕ್ಷತ್ರಗೆ. ಇವಾಗ ಎಲ್ಲರೂ ಊಟ ಮಾಡಿ ಇನ್ನೇನು ಬಿಡೋ ಟೈಮ್ ಅಷ್ಟೇ. ಒಂದು 3 ಅವರ್ಸ್ 4 ಅವರ್ಸ್ ನಾವು ಎಂಜಾಯ್ ಮಾಡಿದ ಟೈಮು. ಅಂದರೆ ಮಕ್ಳಿಗೆ ಸ್ಕೂಲ್ ಇರೋದ್ರಿಂದ ನಾವೆಲ್ಲ ಮುಗಿಸ್ಕೊಂಡು ಬರೋದೇ ಲೇಟಾಗೋಗಿತ್ತು. ಹಂಗೆ ಒಂದು ಸ್ವಲ್ಪ ಡಿಸ್ಕಷನ್ಸ್ ಇರುತ್ತಲ್ಲ ನಮ್ಮದು, ತಿರ್ಗಾ ಯಾವಾಗ ಮೀಟ್ ಮಾಡೋದು ಏನು ಅಂತೆಲ್ಲ ಒಂದಷ್ಟು.
ಪಾಪ ಬಾ ಪಾಪ ಬೋತಿಲ್ಲ ನೀನು.
ಇಲ್ಲಿ ಒಂದು ನಮ್ಮದೆಲ್ಲ ಒಂದು ಡೀಪ್ ಡಿಸ್ಕಷನ್ ನಡೀತಾ ಇತ್ತು. ತಿರ್ಗಾ ಯಾವಾಗ ಮೀಟ್ ಮಾಡೋದು, ಇಲ್ಲಿಗೆ ಬರೋದಾ ಅಲ್ಲಿಗೆ ಬರೋದಾ, ಯಾವಾಗ ಹಾಲಿಡೇಸ್ ಸಿಗುತ್ತೆ, ತಿರ್ಗಾ ಮಕ್ಳಿಗೆ ಯಾವಾಗ ರಜೆ ಇರುತ್ತೆ, ಅದು ಫಂಕ್ಷನ್ಸ್. ಇವಾಗ ಪಕ್ಷ ಇರೋದ್ರಿಂದ ಒಬ್ಬೊಬ್ರ ಮನೇಲಿ ಒಂದೊಂದು ಫಂಕ್ಷನ್ಸ್ ಇರುತ್ತೆ, ಅದು ಯಾವತ್ತು ಅದೆಲ್ಲ ನೋಡಿಕೊಂಡು ಎಲ್ಲಿಗೆ ಬರೋದು ಎಲ್ಲಿಗೆ ಹೋಗೋದು ಅಂತ ಫುಲ್ಲು ಸೀರಿಯಸ್ ಡಿಸ್ಕಷನ್ ನಡೀತಾ ಇತ್ತು. ಸೊ ನಮ್ಮ ಮನೆಗೆ ಬರೋ ಪ್ಲ್ಯಾನೂ ಇತ್ತು, ತಿರ್ಗಾ ಕಲ್ಕೆರೆಗೆ ಹೋಗೋ ಪ್ಲ್ಯಾನು ಇತ್ತು. ಸೊ ಹೇಗೆ ಏನು ಅಂತ ಎಲ್ಲ ಡಿಸ್ಕಸ್ ಮಾಡ್ಕೋತಾ ಇದ್ವಿ. ಇನ್ನೇನು ಅವ್ರದ್ದೆಲ್ಲ ಊಟ ಎಲ್ಲ ಆಗಿತ್ತು, ಹೊರಡ್ತಾಯಿದ್ರು. ನೆಕ್ಸ್ಟ್ ರೌಂಡ್ ನಾವು ಮತ್ತು ನಮ್ಮ ಯಜಮಾನ್ರು ಪವನ್ ಎಲ್ಲ ಬಂದಿದ್ರಲ್ಲ, ನಾವೆಲ್ಲನೂ ಊಟಕ್ಕೆ ಕೂತ್ಕೊಳ್ಳೋಣ ನೆಕ್ಸ್ಟ್ ಅಂದ್ಬಿಟ್ಟು ಇವಾಗ ಅವರು ಹೊರಡ್ತಾ ಇದ್ದಾರೆ.
ಏ ಅರಿವಮ್ಮ,
ಹಾಯ್.
ಬಾಯ್.
ಬಾಯ್. ಇವನು
ಸಾಕ್ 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 ಸಾಕ್.
ಜುಟ್ ನೋಡಿ ಹೆಂಗೆ.
ಸಾಕ್ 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 ಸಾಕ್. ಓ ಮಾರನಹಳ್ಳಿ ಗೊತ್ತೀಯಾ? ಮಾರನಹಳ್ಳಿ ಗೊತ್ತೀಯಾ? ಓ ಊರ್ ಗೊತ್ತೀಯಾ? ಊರ್ ಗೊತ್ತೀಯಾ ಹೇಳು ಮಗನೇ.
ಓಪನ್.
ಹೋಗಲ್ಲ.
ಓಪನ್ ಓಪನ್ ಅಲ್ಲೋಡಲ್ಲಿ ಓಪನ್.
ಬ್ಯಾನು ಚಿನಿ ಬ್ಯಾನು ಅಲ್ಲಿ ಅಲ್ಲಿ.
ನಮ್ಮ ಯಜಮಾನ್ರು ಬಂದಮೇಲೆ ಎಲ್ಲ ಊಟ ಮಾಡ್ಕೊಂಡು ಹೊರಟಿದ್ದು ಅಷ್ಟೇ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ thank you for watching.